ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಸೌತೆಕಾಯಿಯಿಂದ ತಂಬುಳಿ ಮಾಡೋದು ತೋರಿಸ್ತಾ ಇದ್ದೀನಿ. ಸೌತೆಕಾಯಿ ರಸ ಅಂತಲೂ ಕರಿತೀವಿ ನಾವು ಇದನ್ನು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಸ್ಪೈಸಸ್ ಎಲ್ಲ ಏನೂ ಹಾಕಲ್ಲ, ಮೈಲ್ಡಾಗಿರುತ್ತೆ. ಈ ಬಿಸಿಲಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ದೇಹಕ್ಕೂ ತುಂಬ ತಂಪು ಸೌತೆಕಾಯಿ. ಬಿಸಿ ಅನ್ನದ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ನು, ದಿಢೀರಂತ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಸೌತೆಕಾಯಿ ತಂಬುಳಿ ಮಾಡ್ಕೊಳ್ಳೋದಕ್ಕೆ ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಗಾತ್ರದ್ದು. ಫಸ್ಟಿಗೆ ಸೌತೆಕಾಯಿನ ಅದ್ರದ್ದು ಕಸರೆ ಇರುತ್ತಲ್ಲ, ಅದನ್ನು ತಕ್ಕೊಂಬಿಡ್ಬೇಕು ನಾವು. ಒಂದ್ಸಾರಿ ಸೌತೆಕಾಯಿನ ಕಸರೆ ತಕ್ಕೊಂಡ್ಮೇಲೆ ಚೆಕ್ ಮಾಡ್ಕೋಬೇಕು. ಕೆಲವೊಂದು ಸೌತೆಕಾಯಿ ಕಸರೆ ಇದ್ದರೆ ನೀವು ನೀವು ತಂಬುಳಿ ಮಾಡಿದ್ಮೇಲೆ ತಂಬುಳಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ, ಯಾಕೆಂದರೆ ಕಸರೆ ಬಿಟ್ಬಿಡುತ್ತಲ್ಲ. ಎರಡೂ ಕಡೆ ಚೆನ್ನಾಗಿ ಇದು ವಿಷ ಎಲ್ಲ ತಕ್ಕೊಂಡು ವಾಶ್ ಮಾಡಿ ಆಮೇಲೆ ಕಟ್ ಮಾಡ್ಕೋಬೇಕು. ಚಿಪ್ಪೆ ಬೇಕಿದ್ದರೆ ನೀವು ಸೇರಿಸ್ಕೊಂಡು ಮಾಡ್ಕೋಬೋದು. ನಾನು ಚಿಪ್ಪೆ ತೆಗಿತಾ ಇದ್ದೀನಿ. ನಾನಿಲ್ಲಿ ಒಂದಿಷ್ಟು ಒಂದು ಕಾಲು ಭಾಗದಷ್ಟು ಸೌತೆಕಾಯಿನ ಸಪ್ರೇಟಾಗಿ ತೆಗೆದಿಟ್ಕೊತೀನಿ. ಮತ್ತು ಇಲ್ಲಿ ಉಳಿದಿರೋ ಮುಕ್ಕಾಲು ಭಾಗದ ಸೌತೆಕಾಯಿ, ಬೀಜ ತುಂಬ ಗಟ್ಟಿ ಇದ್ದರೆ ಹಾಕೋಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಎಳೆ ಸೌತೆಕಾಯಿ ಆದರೆ ಮಾತ್ರ ಹಾಕ್ಕೊಳ್ಳಿ. ಇದನ್ನು ಒಂದು ಕಾಲು ಭಾಗದಷ್ಟು ಇಟ್ನಲ್ಲ, ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ತಂಬುಳಿಗೆ ಹಾಗೆ ಹಾಕ್ಕೊಂಡ್ರೆ ಬಾಯಲ್ಲಿ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಮಿಕ್ಸರ್ ಜಾರ್ ತಗೊಂಡು ಕಟ್ ಮಾಡ್ಕೊಂಡಿರೋ ಸೌತೆಕಾಯಿನೆಲ್ಲ ಇದಕ್ಕೆ ಹಾಕೋಬೇಕು. ಇದಕ್ಕೆ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ, ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು, ಅರ್ಧ ಸ್ಪೂನು ಇಲ್ಲ ಇನ್ನೂ ಕಡಿಮೆನೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಫ್ಲೇವರ್ಗಷ್ಟೇ, ಮೆಣಸಿನ್ಕಾಯಿನೂ ಅಷ್ಟೇ ಸುಮ್ಮನೆ ಫ್ಲೇವರ್ಗೆ. ಇದೇನು ಜಾಸ್ತಿ ಖಾರ ಇರಬಾರ್ದು ತಂಬುಳಿ ಅಂದರೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೋಬೇಕು ಇವಾಗ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು ನಾವು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಎಲ್ಲ ಚಿಟ್ಲಿದ ಮೇಲೆ ಒಂದು ಎರಡೇ ಎರಡು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಂಡಿದ್ದೀನಿ. ಇವಾಗ ಕರಿಬೇವು ಹಾಕ್ಕೊಂಬಿಡೋಣ. ಇವಾಗ ಇಂಗು ಹಾಕ್ಕೊತಿದ್ದೀನಿ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಲ್ಲ ಸೌತೆಕಾಯಿ, ಅದನ್ನು ಹಾಕೊಳ್ಳೋಣ. ಇದನ್ನೇನು ಬೇಯಿಸ್ಕೊಳ್ಳೋದು ಬೇಡ, ಸುಮ್ಮನೆ ಒಂದು ಸೆಕೆಂಡ್ ಹಿಂಗೆ ಅಂದ್ಕೊಂಡ್ರೆ ಸಾಕು. ನೋಡಿ, ಇವಾಗ ನಾವು ರುಬ್ಕೊಂಡ್ವಲ್ಲ, ಇದನ್ನು ಸೇರಿಸ್ಕೊಂಬಿಡೋಣ.
ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಈ ಮಿಕ್ಸಿ ರುಬ್ಕೊಂಡ್ವಲ್ಲ, ಇದೇ ಮಿಕ್ಸಿಗೇನೆ ಇವಾಗ ಒಂದು ಕಪ್ನಷ್ಟು ಮೊಸರು ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಸುತ್ತ ಆಡಿಸ್ಕೊಂಬಿಡೋಣ. ಅವಾಗ ಅದು ಮಜ್ಜಿಗೆ ಆಗುತ್ತೆ. ಇಲ್ಲಾಂದರೆ ಮಜ್ಜಿಗೆನ ಬೀಟ್ ಬೇಕಾದರೂ ಮಾಡ್ಕೋಬೋದು ನೀವು. ಮಜ್ಜಿಗೆನೂ ಹಾಕ್ಕೊಂಡಿದ್ದೀನಿ. ನಾನು ಸ್ಟವ್ ಅವಾಗಲೇ ಆಫ್ ಮಾಡ್ಕೊಂಬಿಟ್ಟೆ ಒಗ್ಗರಣೆ ಆಗಿದ ತಕ್ಷಣವೇ. ಇವಾಗ ನೀರು ಎಷ್ಟು ಬೇಕೋ ನೋಡಿ, ತುಂಬ ತೆಳ್ಳಗೂ ಇರಬಾರ್ದು ಇದು, ತುಂಬ ಗಟ್ಟಿನೂ ಇರಬಾರ್ದು. ಅನ್ನ ಕಲ್ಸ್ಕೊಂಡು ತಿನ್ನೋ ಥರ ಇರಬೇಕು. ಸ್ವಲ್ಪ ಮೀಡಿಯಮಾಗಿ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಬೇಕಿದ್ರೆ ನೀವು ಒಂದು ಚಿಟಿಕೆಯಷ್ಟು ಅರಿಶಿನನೂ ಹಾಕ್ಕೋಬೋದು ಒಗ್ಗರಣೆ ಹಾಕೋವಾಗ. ಇವಾಗ ಲಾಸ್ಟಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇಷ್ಟೇ ತಂಬುಳಿ ಇದು. ತುಂಬ ಅಂದರೆ ತುಂಬ ಸುಲಭ, ತಿನ್ನೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ ಬಿಸಿ ಅನ್ನದ ಜೊತೆ. ಮತ್ತು ಎಷ್ಟು ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಎಷ್ಟು ಒಳ್ಳೆ ಸಾರು ಮಾಡ್ಕೊಂಡಿದ್ದೀವಿ ನೋಡಿ ನಾವು. ಮಜ್ಜಿಗೆ ಸಾರು, ತಂಬುಳಿ ಅನ್ಬೋದು, ಇಲ್ಲ ಮಜ್ಜಿಗೆ ಸಾರು ಅನ್ಬೋದು, ನಿಮ್ಗೆ ಏನು ಇಷ್ಟನೋ ಆ ಹೆಸರಿಂದ ಇದನ್ನು ಕರಿಬೋದು. ಒಟ್ಟು ತಿನ್ನೋಕ್ಕೆ ಚೆನ್ನಾಗಿದ್ದರೆ ಸಾಕು ಅಷ್ಟೇ ಅಲ್ವಾ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, thank you.